Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಶರಾವತಿ, ನೇತ್ರ, ಹೇಮ ಅವರೆಲ್ಲ ಹಳೆ ಸೀರೆ ಹಾಕೊಂಡು ಬಡವ ರೀತಿ ಬಂದಿರ್ತಾರೆ. ಆಗ ಇಲ್ಲಿ ದತ್ತ ಅವ್ರು ಕೇಳಿದಾಗ, ನಿನ್ ಹೆಂಡತಿ ದೆಸೆಯಿಂದ ನಮ್ಗೆ ಈ ಸ್ಥಿತಿ ಬಂತು ಅಂತ ಹೇಮ ಹೇಳ್ದಾಗ, ಏನು ನನ್ ಹೆಂಡ್ತಿನ ಅವಳೇನ್ ಮಾಡಿದ್ಲು ಅಕ್ಕ ಅಂತ ಇಲ್ಲಿ ದತ್ತ ಅವರು ಕೇಳ್ತಾರೆ. ಆಗ ಇಲ್ಲಿ ಶರಾವತಿ ಅವರು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಅಕ್ಕ, ನಾವ್ ಇದನ್ನೆಲ್ಲ ದಾಟ್ಕೊಂಡೇ ಬಂದಿದ್ದಲ್ವಾ, ಹಾಗಂತ ಬಡತನನ ಮರ್ತು ಸಿರಿವಂತಿಕೆಯಿಂದ ಬರ್ತಿದೀವಿ ಅಂತ ಅಲ್ಲ, ಭಗವಂತ ಕೊಟ್ಟಾಗ ಅದನ್ನ ಪ್ರಸಾದ ಅಂತ ಒಪ್ಕೋಬೇಕು ಅಕ್ಕ. ನೀವು ಹೀಗಿರೋದು ನಂಗ್ ಒಂಚೂರು ಇಷ್ಟ ಇಲ್ಲ ಅಕ್ಕ. ಮೊದ್ಲು ನೀವು ಈ ಮನೇಲಿ ಹೇಗಿದ್ರು ಹಾಗೆ ಬದ್ಲಾಗಿ ಹೋಗಿ ಅಂತ ಇಲ್ಲಿ ದತ್ತ ಅವರು ಅವ್ರ ಅಕ್ಕ ತಂಗಿರ್ಗೆ ಹೇಳ್ತಾರೆ. ಪ್ಲೀಸ್ ದಯವಿಟ್ಟು ಹೋಗಿ ಅಂತ ಇಲ್ಲಿ ದತ್ತ ಹೇಳಿದಾಗ, ಬೇಡ ದತ್ತು, ನಾವು ಹೀಗೆ ಇರೋದಕ್ಕೂ ಕಾರಣ ಇದೆ ಅಂತ ಶರಾವತಿ ಹೇಳಿದಾಗ, ಏನ್ ಕಾರಣ ಶರು ಅಂತ ಇಲ್ಲಿ ಕಿಶೋರ್ ಅವರು ಕೇಳ್ತಾರೆ. ಮದ್ವೆ ಆದ್ರೂ ಅಕ್ಕಂದರು ತವ್ರ ಮನೆಗೆ ಕೂತಿದ್ದಾರೆ ಅಂತ, ಅವ್ರ ಗಂಡಂದಿನ ಮನೆಗ್ ಹೋಗಿಲ್ಲ ಅಂತ, ಅಲ್ಲೇ ಜಾಂಡ ಹುಡ್ತಿದ್ದಾರೆ ಅಂತ ಈಗಾಗ್ಲೇ ಎಲ್ರು ಮಾತಾಡ್ಕೋತಿದ್ದಾರೆ. ಹೊರ್ಗಿನವ್ರು ಯಾಕೆ ಕಿಶೋರ್, ನೀನೇ ಅವಾಗ ಅವಾಗ ಈ ಮಾತ್ ಹೇಳಿ ಚುಸ್ತಾ ಇರ್ತೀಯಲ್ಲ, ನಾವ್ ಹೀಗೆ ಒಡವೆ ವಸ್ತ್ರ ಹಾಕೊಂಡು ರಾಣಿರಾಗಿರೋದು, ದೃಷ್ಟಿ ಹೀಗೆ ಕೆಲ್ಸದವ್ರ ತರ ಅವಳಿರೋದು ಏನ್ ಚೆನ್ನಾಗಿರತ್ತೆ ಹೇಳು ದತ್ತು. ಮನೆ ಸೊಸೆನೆ ಒಳ್ಳೆ ಸೀರೆ ಒಡವೆ ಹಾಕೊಳ್ದೆ ಇದ್ದು, ನಾವು ಒಳ್ಳೆ ಒಡವೆ ಒಳ್ಳೆ ಸೀರೆ ಹಾಕೊಂಡಿದ್ರೆ ನೋಡಿ ಜನ ಏನಂತ ಅನ್ನಲ್ಲ. ಆಮೇಲೆ ಎಲ್ರು ಹೇಳಕ್ ಶುರು ಮಾಡ್ತಾರೆ, ಅಕ್ಕಂದಿರ್ ಸೇರ್ಕೊಂಡು ತಮ್ಮನ್ ಹೆಂಡತಿಗೆ ಟಾರ್ಚರ್ ಕೊಡ್ತಿದ್ದಾರೆ, ಅವಳನ್ನ ಚೆನ್ನಾಗ್ ನೋಡ್ತಿಲ್ಲ, ನೋಡ್ಕೋತಿಲ್ಲ, ಗೌರವ ಕೊಡ್ತಿಲ್ಲ ಅಂತ 100 ಜನ 100 ಮಾತಾಡ್ತಾರೆ ದತ್ತು ಅಂತ ಇಲ್ಲಿ ಶರಾವತಿ ಅವರು ದತ್ತಾಗೆ ಹೇಳ್ತಾರೆ. ಚಿಕ್ಕಮ್ಮ ಅವರೇ ಯಾರ್ ಹಾಗ್ ಮಾತಾಡ್ತಾರೆ, ಯಾರು ಹಾಗ್ ಮಾತಾಡ್ಕೊಳಲ್ಲ ಅಂತ ಇಲ್ಲಿ ದೃಷ್ಟಿ ಅವರು ಶರಾವತಿಗೆ ಹೇಳ್ತಾರೆ. ಅವೆಲ್ಲ ನಿನ್ಗೆ ಕೇಳ್ಸಲ್ಲ ದೃಷ್ಟಿ, ಆದ್ರೆ ಅದೆಲ್ಲ ನಮ್ಗೆ ಕೇಳ್ಸುತ್ತೆ, ಹಾಗೆ ಕಾಣ್ಸುತ್ತೆ. ತಾಳಿ ತೆಗಿಯಲ್ಲ ಅನ್ನೋ ನಿನ್ ನಿರ್ಧಾರನ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ಹಾಗೆ ನಾವ್ ಹೀಗೆ ಇರ್ತೀವಿ ಅನ್ನೋ ನಮ್ ನಿರ್ಧಾರನ ನೀನು ಗೌರವಿಸೋದನ್ನ ಕಲಿ. ದತ್ತು ಇದ್ರೆ ಎಲ್ಲಾರು ಒಂದೇ ರೀತಿ ಇರೋಣ, ಏನ್ ಹೇಳ್ತೀಯಾ ಅಂತ ಇಲ್ಲಿ ಶರಾವತಿ ಅವರು ದತ್ತನ ಕೇಳ್ತಾರೆ. ಆಗ ಶರಾವತಿ ಅವ್ರ ಮಾತನ್ನ ಕೇಳಿ ಇಲ್ಲಿ ದತ್ತ ಅವ್ರು ಏನು ಮಾತಾಡದೆ ಹಾಗೆ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಬಜರಂಗಿ ಹಾಗೂ ಚಿನ್ಮಯ್ ಮಾತಾಡ್ತಿರ್ತಾರೆ. ಏನು ನೇತ್ರನ ಕರ್ಕೊಂಡ್ ಹೋಗ್ಬೇಕು ಅಂದ್ರೆ ಏನ್ ನಿನ್ ಮಾತಿನ ಅರ್ಥ ಅಂತ ಇಲ್ಲಿ ಬಜರಂಗಿ ಕೇಳ್ದಾಗ, ಓ ನಿಮ್ಗೆ ವಿಷಯನೇ ಗೊತ್ತಿಲ್ವಾ, ಹಾಗಾದ್ರೆ ನೇತ್ರ ಅವರು ಈ ವಿಷಯನ ಯಾರಿಗೂ ಹೇಳಿಲ್ಲ ಅನ್ಸುತ್ತೆ, ಅವರೇ ಹೇಳಿಲ್ಲ ಅಂದ್ರೆ ನಾನ್ ಹೇಳೋದು ಚೆನ್ನಾಗಿರಲ್ಲ ಅಂತ ಚಿನ್ಮಯ್ ಹೇಳ್ದಾಗ, ಅವ್ರು ಹೇಳಿರ್ಬೋದು, ಆದ್ರೆ ನಾನು ನಿನ್ನನ್ ಕೇಳ್ತಿದ್ದೀನಿ ಅಂತ ಇಲ್ಲಿ ಬಜರಂಗಿ ಅವರು ಕೇಳ್ತಾರೆ. ಓ ಹಾಗಾದ್ರೆ ಏನು ತೊಂದ್ರೆ ಇಲ್ಲ, ನಾನು ನೇತ್ರ ಅವ್ರನ್ನ ಡೇಟಿಂಗ್ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಇಲ್ಲಿ ಚಿನ್ಮಯ್ ಹೇಳೇ ಬಿಡ್ತಾರೆ. ಆ ಪದ್ಧತಿ ಈ ಮನೇಲಿಲ್ಲ ಅಂತ ಕೋಪ ಮಾಡ್ಕೊಂಡು ಬಜರಂಗಿ ಹೇಳ್ದಾಗ, ಆ ತರ ಇದ್ದಿದ್ರೆ ನೇತ್ರ ಒಪ್ಕೋತಾನೆ ಇರ್ಲಿಲ್ಲ, ಹಾಗಾದ್ರೆ ಫ್ರೆಂಡ್ ಜೊತೆ ಸಮಯ ಕಳೆಯಕ್ಕೂ ಈ ಮನೆ ರೆಸ್ಟ್ರಿಕ್ಷನ್ಸ್ ಇದೆಯಾ ಅಂತ ಚಿನ್ಮಯ್ ಕೇಳ್ತಾರೆ. ಈ ಮನೇಲಿ ಯಾರನ್ನು ಯಾರನ್ನು ತಡೆಯಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಬಜರಂಗಿ ಹೇಳ್ಬೇಕಾದ್ರೆ, ಓಕೆ ಓಕೆ ಬಜರಂಗಿ ಅವರೇ, ನನ್ಗೆ ಈಗ ಅರ್ಥ ಆಗ್ತಿದೆ, ನಿಮ್ಮ ಹತ್ರ ಮುಚ್ಚಿಡೋದೇನು, ನಾನು ಡೈರೆಕ್ಟ್ ಆಗಿ ಎಲ್ಲ ವಿಷಯ ನಿಮ್ಗೆ ಹೇಳ್ಕೊಬಿಡ್ತೀನಿ. ನಂಗೆ ನೇತ್ರ ಅವ್ರ ಕಂಡ್ರೆ ತುಂಬಾನೇ ಇಷ್ಟ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದಂಗೆ ಆ ಕಡೆ ಬಜರಂಗಿ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ನನ್ಗನ್ಸೋ ಪ್ರಕಾರ ನೇತ್ರ ಅವ್ರಿಗೂ ನಾನು ಇಷ್ಟ ಇರ್ಬೋದು ಅನ್ಸುತ್ತೆ. ಈ ಫ್ರೆಂಡ್ಶಿಪ್ ನ ಇಟ್ಕೊಂಡು ನಾನು ಮುಂದೆ ಒರೆಯೋಣ ಅಂತಿದ್ದೀನಿ. ಹಾಗೇನಾದ್ರೂ ನಮ್ಮಿಬ್ರು ಜೋಡಿ ಆಗ್ಬಿಟ್ರೆ ನಾವಿಬ್ರು ಜೋಡಿ ಮೇಡ್ ಫಾರ್ ಈಚ್ ಅದರ್ ಅಂತ ಈ ಕಡೆ ಚಿನ್ಮಯ್ ಹೇಳ್ತಾರೆ. ಆಗ ಚಿನ್ಮಯ್ ಮಾತ್ ಕೇಳಿ ಬಜರಂಗಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಆ ಕಡೆ ಶರಾವತಿ ಅವರು ಮಾವಿನಹಣ್ಣನ್ನ ಕಟ್ ಮಾಡ್ಕೊಂಡು ಟೆರಸ್ ಮೇಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತಾರೆ. ಅಲ್ಲಿಗೆ ಹೇಮಾ ಹಾಗೂ ನೇತ್ರ ಬರ್ತಾರೆ. ಇಲ್ಲಿ ಹೇಮಾ ನೇತ್ರಗೆ ಹೇಳು ಅಂತ ಇಲ್ಲಿ ಹೇಮಾ ಅವರು ನೇತ್ರಗೆ ಹೇಳ್ತಾರೆ. ಆಗ ಶರಾವತಿ ಅವರು ಅವರಿಬ್ರು ಬಂದಿರ ನೋಡಿ, ನೀವಿಬ್ರು ಬಂದಿದ್ದೀರಾ ಅಂತ ಹೇಳಿದ್ರೆ ಏನೋ ಮಾತಾಡಕ್ಕೆ ಬಂದಿದ್ದೀರಾ, ಏನ್ ಹೇಳಿ ಅಂತ ಶರಾವತಿ ಕೇಳ್ತಾರೆ. ದ ನಂಗಂತೂ ಈ ಡ್ರೆಸ್ ಹಾಕೊಂಡ್ರೆ ತುಂಬಾನೇ ಲೋ ಫೀಲ್ ಆಗ್ತಿದೆ, ಪ್ಲೀಸ್ the ನಂಗೆ ಇಷ್ಟ ಆಗ್ತಿಲ್ಲ, ನಾನು ಡ್ರೆಸ್ ಚೇಂಜ್ ಮಾಡ್ಲಾ ಅಂತ ನೇತ್ರ ಕೇಳಿದಾಗ, ಅಯ್ಯೋ ನೇತ್ರ, ಲಾಂಗ್ ಟೈಮ್ ಅಲ್ಲಿ ನೀನು ಒಳ್ಳೆ ಬಟ್ಟೆ ಹಾಕ್ಬೇಕು ಅಂತ ಹೇಳಿದ್ರೆ ಶಾರ್ಟ್ ಟೈಮ್ ಅಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ನೇತ್ರ. ಅವಳ ಕರುಳಲ್ಲಿರೋ ತಾಳಿ ತೆಗ್ಸೋದಕ್ಕೆ ನಾವಿದೆಲ್ಲ ಮಾಡ್ತಿರೋದು ನಾಟಕ ಅಂತ ಅನ್ನಿಸ್ಬಾರ್ದಲ್ವಾ? ರಿಯಲಿಸ್ಟಿಕ್ ಆಗಿರ್ಬೇಕು ಅಂದ್ರೆ ಸ್ವಲ್ಪ ದಿನ ಹಳೆ ಬಟ್ಟೆ ಹಾಕೊಂಡಿರೋದ ಏನೂ ಆಗಲ್ಲ ಅಂತ ಇಲ್ಲಿ ಶರಾವತಿ ಅವರು ನೇತ್ರಾಗೆ ಹೇಳ್ತಾರೆ. ನಾನು ಆಗ್ಲೇ ಹೇಳಿಲ್ವಾ ಚೋಟು ಅಂತ ಇಲ್ಲಿ ಹೇಮಾ ನೇತ್ರಾಗೆ ಹೇಳ್ತಾರೆ. ಅಕ್ಕ, ನಾವೀ ರೀತಿ ನಾಟಕ ಮಾಡಿ ತತ್ತನ್ ಮುಂದೆ ಕಾಣಿಸ್ಕೊಂಡಿರೋದು ಅವನ್ಗೆ ಟಚ್ ಆಗಿರುತ್ತೆ ಅಲ್ವಾಕ, ಅವನು ಅವಳ ಮೇಲೆ ಕೋಪ ಮಾಡ್ಕೊಂಡು ತಾಳಿ ತೆಗಿಸ್ತಾನೆ ಅಲ್ವಾಕ ಅಂತ ಇಲ್ಲಿ ಹೇಮಾ ಹೇಳ್ದಾಗ ಇಲ್ಲಿ ನೇತ್ರ ಅವ್ರು ಮಾತ್ರ ಸುಮ್ನೆ ಹಾಗೆ ನಿಂತಿರ್ತಾರೆ. ಇಲ್ಲಿ ಮೂಸುಂಬೆ ಕಟ್ ಮಾಡ್ತಾ ಈ ಬಿಳಿ ಭಾಗ ತಿಂದ್ರೆ ಕಹಿ ಜಾಸ್ತಿ ಅಂತ ಹೇಳಿ ಅದನ್ನೇ ಜೋರಾಗಿ ಚಾಕುಲಿ ಕಟ್ ಮಾಡ್ಬಿಡ್ತಾರೆ. ಈಗ ನಾನ್ ಏನ್ ಮಾಡ್ದೆ ಅರ್ಥ ಆಯ್ತಾ ಅಂತ ಇಲ್ಲಿ ಶರಾವತಿ ಅವರು ಅವರಿಬ್ರಿಗೆ ಕೇಳ್ತಾರೆ. ನನ್ಗೇನಾದ್ರು ಬೇಕಾದ್ರೆ ಕಿತ್ಕೋತೀನಿ, ಬರ್ಲಿಲ್ವಾ ಬೇರ್ ಸಮೇತ ಕಿತ್ಕೊಂಡು ಕಟ್ ಮಾಡಿ ಎಸಿತಿರ್ತೀನಿ ಅಷ್ಟೇ ಅಂತ ಶರಾವತಿ ಹೇಳಿದಾಗ, ವಾವ್ ಸೂಪರ್ ಅಕ್ಕ ನೀನು ಅಂತ ಹೇಮ ಹೇಳ್ತಾರೆ. ಆ ಕಡೆ ನೇತ್ರ ಅವರಂತೂ ಪ್ಲೀಸ್ the, ಈ ಡ್ರೆಸ್ ಅಲ್ಲಿ ಇರೋದಕ್ಕಾಗ್ತಿಲ್ಲ ಅಂತ ನೇತ್ರ ಮತ್ತೆ ಕೇಳ್ತಾರೆ. ಯಾಕೆ ಯಾಕ್ ಹಾಗಲ್ಲ, ಏನ್ ನೀನ್ ಹುಟ್ಟಾಗ ಚಿನ್ನ ಚಮಚ ಬಾಯಲ್ಲಿ ಇಟ್ಕೊಂಡೆ ಹುಟ್ಟಿದ್ದೇನೆ, 10 ವರ್ಷದಿಂದ ಇದಕ್ಕಿಂತ ಕಿತ್ತೋಗಿರೋ ಬಟ್ಟೆ ಹಾಕೊಂಡೆ ದೇ ಯಾಕೆ ನೆನ್ಪಿಲ್ಲ, ಈ ಆಸ್ತಿ ಬಂದಿದ್ದು ಇವಾಗ. ಅಯ್ಯೋದಿ ಹಾಗಲ್ಲ ದ, ನನ್ ಫ್ರೆಂಡ್ ಚಿನ್ಮಯ್ ಬಂದಿದ್ದಾನೆ, ಅವನ್ ಜೊತೆ ಆಚೆ ಹೋಗ್ತಿದೀನಿ, ಅವನ್ ಜೊತೆ ಈ ಡ್ರೆಸ್ ಅಲ್ಲಿ ಹೇಗ್ ಹೋಗೋದಿದ್ದಿ ಅಂತ ಇಲ್ಲಿ ನೇತ್ರ ಶರಾವತಿನ ಕೇಳ್ತಾರೆ. ಸರಿ ಹೋಗಿ ಚೇಂಜ್ ಮಾಡ್ಕೊಂಡು ಹಾಕೊಂಡ್ ಹೋಗು, ಯಾರ್ ಕಣ್ಗೂ ಕಾಣಿಸ್ಬೇಡ ಅಂತ ಶರಾವತಿ ಹೇಳ್ದಾಗ ಸರಿದಿ ಅಂತ ಇಲ್ಲಿ ನೇತ್ರ ತುಂಬಾನೇ ಖುಷಿ ಆಗ್ತಾರೆ. ಇಲ್ಲಿ ಶರಾವತಿ ಗೆಟ್ ಲಾಸ್ಟ್ ಅಂತ ಹೇಳ್ತಿದಂಗೆ ನೇತ್ರ ಅಲ್ಲಿಂದ ಹೊರಟೋಗ್ತಾರೆ. ನೇತ್ರ ಎಷ್ಟು ಮುಂದುವರ್ತಿದ್ದಾರೆ ಅಂತ ತಿಳ್ಕೊ ಹೇಮಾ, ಇವ್ರು ಯಾಕೋ ತುಂಬಾ ಮುಂದುವರ್ತಿದ್ದಾರೆ ಅಂತ ಇಲ್ಲಿ ಶರಾವತಿ ಅವರು ಹೇಮಾಗೆ ಹೇಳ್ತಾರೆ. ಆ ಕಡೆ ಸೈಲೆಂಟ್ ಹಾಗೂ ದೃಷ್ಟಿ ಮಾತಾಡ್ತಿರ್ತಾರೆ.
ತಂಗ್ಯವ್ವ ಇವರಿಬ್ರು ಇವರೆಲ್ಲ ತಾಳಿ ತಾಳಿ ಅಂತ ತಲೆ ಕಿತ್ತೋಗೋ ತರ ಆಡ್ತಿದ್ದಾರೆ. ಇವ್ರು ಆಡಿಸ್ತಿರೋ ಆಟಕ್ಕೆ ಕಾಲ್ಗಳು ತಕ ತಕ ಅಂತ ಕುಣಿತಿದೆ. ತಂಗ್ಯವ್ವ ಎದೆ ಡವ ಡವ ಅಂತ ಹೊಡ್ಕೋತಿದೆ, ಹಾಗೆ ತಲೆ ಪರಪರ ಅಂತ ಕೆರ್ಕೊಳ್ತಿದೆ ಅಂತ ಸೈಲೆಂಟ್ ಹೇಳಿದಾಗ ನನ್ಗೆ ಈಗ ನಗದಕ್ಕೆ ಇಂಟ್ರೆಸ್ಟ್ ಇಲ್ಲ, ಸುಮ್ನಿರೋಣ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಅಯ್ಯೋ ತಂಗ್ಯವ್ವ, ನಿನ್ನಗ್ಲಿ ಅಂತ ನಾನ್ ಹೇಳ್ತಿಲ್ಲ, ಪರಿಸ್ಥಿತಿ ನೋಡ್ಕೊಂಡ್ ಹೇಳ್ತಿದೀನಿ ಅಂತ ಸೈಲೆಂಟ್ ಹೇಳ್ತಾರೆ. ಸುಮ್ನಿರೋಣ, ಅವ್ರು ಎಷ್ಟು ಕೋಪ ಮಾಡ್ಕೊಂಡ್ ಹೋದ್ರು ಅಂತ ನೋಡಿದ್ರಿ ತಾನೆ ಅಂತ ದೃಷ್ಟಿ ಹೇಳ್ದಾಗ, ಹೌದು ತಂಗ್ಯವ್ವ, ಆ ಕೋಪ ಮಾಡ್ಕೊಂಡಿದ್ ನೋಡಿ ಭೂಮಿನೇ ಎರಡು ಬಾಯಿ ಬೇರೆಯ ತರ ಓಪನ್ ಆಗಿ ಹೋಗ್ತಿತ್ತು. ಹಾಗೆ ಕಣ್ಣೆದುರುಗಡೆ ಯಾರಾದ್ರೂ ಇದ್ರೆ ಸುಟ್ಟು ಬೂದಿಯಾಗಿ ಹೋಗ್ತಿದ್ರು. ಅಷ್ಟು ಕೋಪ ಮಾಡ್ಕೊಂಡು ತತ್ತ ಬಾಯ್ ಹೋದ್ರು ಅಂತ ಸೈಲೆಂಟ್ ಹೇಳ್ತಾರೆ. ದೃಷ್ಟಿ ಭಯ ಆಗ್ತಿದ್ಯಾ ಅಂತ ಇಲ್ಲಿ ಸೈಲೆಂಟ್ ಕೇಳ್ತಾರೆ. ಇನ್ನೇನಣ್ಣ ಭಯ ಆಗದೆ ಇನ್ನೇನು, ಇವ್ರ ಮಾತ್ ವಿರುದ್ಧವಾಗಿ ಹೋಗಕ್ಕೂ ಇಷ್ಟ ಇಲ್ಲ, ಹಾಗೆ ಅಲ್ಲಿ ಅಮ್ಮ ಅಷ್ಟ್ ಪ್ರೀತಿಯಿಂದ ಕೊಟ್ಟಿರೋ ತಾಳಿನ ತೆಗಿಯಕ್ಕೂ ಮನ್ಸಿಲ್ಲ. ಏನ್ ಮಾಡ್ಲಿ ಸುಮ್ನಿರಣ, ಇವ್ರು ಹಠ ಪಡ್ತಿದಾರೆ ಹಠ ಮಾಡ್ತಿದಾರೆ ಅಂತ ಅಮ್ಮ ಕೊಟ್ಟಿರೋ ತಾಳಿ ಏನ್ ಬಿಚ್ಚಿಡಕ್ಕಾಗುತ್ತಾ? ನಮ್ಮ ಅಮ್ಮಂಗೆ ಎಷ್ಟು ಯೋಗ್ಯತೆ ಇತ್ತು ಅಷ್ಟು ಕಷ್ಟಪಟ್ಟು ತಾಳಿ ಮಾಡಿಸ್ಕೊಟ್ಟಿದ್ದಾರೆ, ಅದಕ್ಕೆ ಮರ್ಯಾದೆ ಬೇಡ್ವಾ? ಇವ್ರ ಮಾತೆತ್ರೆ ಅಂತಸ್ತು ಘನತೆ ಬಗ್ಗೆ ಮಾತಾಡ್ತಾರಲ್ಲ, ಅದ್ರ ತಕ್ಕಂಗೆ ನಮ್ಮಮ್ಮಂಗೆ ಚಿನ್ನದ ಸರ ಮಾಡಿಸ್ಕೊಡಕ್ಕಾಗುತ್ತಾ ನೀನೇ ಹೇಳೋಣ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ದೃಷ್ಟಿ ಇದ್ರಿಂದ ಪಾರಾಗೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ ಅಂತ ಸೈಲೆಂಟ್ ಹೇಳ್ತಾರೆ. ಇದುವರೆಗೂ ಪ್ರಾಬ್ಲಮ್ ಆಗ್ತಿರೋದು ಚಿನ್ನದ ಸರದಿಂದ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಚಿನ್ನ ಮ್ಯಾಟ್ರೆ ಅಲ್ಲ ದೃಷ್ಟಿ, ನಿಮ್ಮಣ್ಣ ಕೆಜಿ ಗಟ್ಲೆ ಚಿನ್ನ ಹಾಕಿದಾನೆ ಅಂತ ಇಲ್ಲಿ ಸೈಲೆಂಟ್ ಅವರು ಅವ್ರ ಸರನೆಲ್ಲ ದೃಷ್ಟಿಗೆ ತೋರಿಸ್ತಾರೆ. ಇದ್ರಲ್ಲಿ ಒಂದ್ ಸರ ಕೊಡ್ತೀನಿ ಅಂತ ಹೇಳಿ ಸೈಲೆಂಟ್ ಅವರು ಒಂದ್ ಸರನ ತೆಗ್ದು ಆ ಸ್ಟೇಟಸ್ ತಕ್ಕಂಗೆ ನೀನು ಒಂದ್ ತಾಳಿ ಚೈನ್ ಮಾಡಿಸ್ಕೊ ಅಂತ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಸರನ ಬಿಚ್ಚಿ ಕೊಟ್ಟೇ ಬಿಡ್ತಾರೆ. ಇಲ್ಲಿ ಸೈಲೆಂಟ್ ಮಾತ್ ಕೇಳಿ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಸುಮ್ನಿರಣ, ಈ ವಿಷಯ ಬಂದಿರೋದು ಬಂಗಾರದು ಎಷ್ಟು ತೂಕ ಇರೋದು ಅನ್ನೋದಲ್ಲ, ಅದು ನಮ್ಮಮ್ಮ ಮಾಡಿಸ್ಕೊಟ್ಟಿರೋದು ಅಂತ. ಈಗ ನಿಮ್ ಚಿನ್ನದಲ್ಲಿ ಮಾಡ್ಸಿದ್ರು ನಾಳೆ ಅದಕ್ಕೂ ಒಂದ್ ಮಾತಾಡ್ತಾರೆ. ಚಿಕ್ಕಮ್ಮಂದ್ರು ಬುದ್ಧಿ ಇಷ್ಟೇನೆ, ಅವ್ರ ಉದ್ದೇಶ ಒಂದೇ, ನಮ್ಮಮ್ಮ ಮಾಡ್ಸಿರೋ ತಾಳಿನ ನಾನು ಒಟ್ನಲ್ಲಿ ತೆಗಿಬೇಕು ಅಷ್ಟೇ ಅವ್ರಿಗೆ ಬೇಕಾಗಿರೋದು ಅಂತ ದೃಷ್ಟಿ ಹೇಳಿದಾಗ ಅವ್ರ ಉದ್ದೇಶ ಅದೇ ಆಗಿದ್ರೆ ನಿನ್ ಕೆಜಿ ಗಟ್ಲೆ ಬಂದು ತಾಳಿನ ಹಾಕ್ಸ್ಕೊಂಡ್ರು ಅವ್ರು ಅದನ್ನ ತೆಗ್ಸೇ ತೆಗಿಸ್ತಾರೆ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಇದೆಲ್ಲ ಸರಿ ಮಾಡ್ಬೇಕು ಅಂತ ಹೇಳಿದ್ರೆ ಅದು ನನ್ ಗಂಡನಿಂದ ಮಾತ್ರ ಅಣ್ಣ, ಯಾಕೆಂದ್ರೆ ಅವತ್ತವ್ರು ಅಷ್ಟೊಂದ್ ಪ್ರೀತಿಯಿಂದ ನೋಡ್ಕೊಂಡಿರೋದಕ್ಕೆ ಕಪ್ ಚುಕ್ಕಿ ಬರ್ಬಾರ್ದು ಅಂತ ಹೇಳಿದ್ರೆ ಹಾಗೆ ಇವ್ರ ಅಕ್ಕ ತಂಗಿರ್ಗೂ ಸಮಾಧಾನ ಆಗೋ ಹಾಗೆ ಇವರೇ ಏನಾದ್ರೂ ಮಾಡ್ಬೇಕು ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಹಂಗಂದ್ರೆ ದತ್ತಬಾಯಿ ನ್ಯಾಯದ ಮೇಲೆ ಕತೆ ನಿಂತಿದೆ ಅಂತ ಅನ್ನು ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಆ ಕಡೆ ಊಟಕ್ಕೆ ಎಲ್ಲ ಕೂತಿರ್ತಾರೆ. ಇಲ್ಲಿ ಸೈಲೆಂಟ್ ಅವರು ಫೋನ್ ಮಾಡಿದ್ದೆ ಬಾಬಾ, ಆದ್ರೆ ಫೋನ್ ಎತ್ತುತ್ತಿಲ್ಲ ಅಂತ ಸೈಲೆಂಟ್ ಬಂದು ಕಿಶೋರ್ಗೆ ಹೇಳ್ತಾರೆ. ಕಿಶೋರು ನೀನಾದ್ರೂ ಫೋನ್ ಮಾಡ್ಬೇಕಾಗಿತ್ತು ಅಂತ ಕಿಶೋರ್ ಹೇಳ್ದಾಗ ಏನಂತ ಮಾಡ್ಲಿ, ಅವನ್ಗೆ ಮನೆ ನೆಮ್ಮದಿ ಇಲ್ಲ ಅಂತ ಹೇಳಿದ್ಮೇಲೆ ನಾನ್ ಏನಂತ ಹೇಳ್ಬಿಟ್ಟು ಕರ್ಸ್ಲಿ, ಬೇಜಾರಾಗಿ ಮಾತಾಡೋ ತರ ನಡ್ಕೊಂಡಿದ್ ನೀನೇ ತಾನೆ ಅಂತ ಕಿಶೋರ್ ಹೇಳ್ದಾಗ ಎಕ್ಸ್ಕ್ಯೂಸ್ ಮೀ, ನಾನ್ ಮಾತಾಡಿದ್ರೆ ಒಂದಾರು ತಪ್ಪಿದ್ಯಾ ಅಂತ ಶರಾವತಿ ಹೇಳಿದಾಗ ಇಲ್ಲಿ ಹೇಮ ಅವರು ನೇತ್ರ ಮನೇಲಿಲ್ಲ, ಅವಳು ಏನಂದ್ಲು ಗೊತ್ತಾ? ಇವಳು ದುಷ್ಟ ಬುದ್ಧಿಯಿಂದ ನಮ್ಮಮ್ಮನ ಮನೆಯಿಂದಾನೇ ಓಡಿಸ್ಬಿಟ್ಲು, ಇವಳು ಕಿರಿಕಿರಿ ಮಾಡಿ ಗಂಡನು ಮನೆ ಬಿಡೋ ಹಾಗೆ ಮಾಡಿದಾಳೆ, ಒಂದೊಂದಿನ ಮುಂದೊಂದಿನ ನಮ್ಮನ್ನ ಹೊರ್ಗಡೆ ಹಾಕಿದ್ರು ಹಾಕ್ಬೋದು ಅಂತ ಹೇಳಿ ನಾನು ಈ ಮನೇಲಿರಲ್ಲ, ನಂಗೆ ನೋಡಕ್ಕಾಗಲ್ಲ ಅಂತ ಹೇಳಿ ಮನೆಯಿಂದ ಆಚೆ ಹೋದ್ಲು ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ನಾನೇನ್ ಮಾಡ್ದೆ ಅಮ್ಮ ಅವ್ರೆ ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ ಅಷ್ಟೊತ್ತಿಗೆ ಸೈಲೆಂಟ್ ಅವರು ಬಾಯ್ ಬಂದ್ರು ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡತ್ತೆ. ಎಲ್ರೂ ಊಟಕ್ಕೆ ಕೂತಿದ್ದಾರೆ, ನೀವು ಬನ್ನಿ ಅಂತ ಇಲ್ಲಿ ದತ್ತ ಅವ್ರನ್ನ ದೃಷ್ಟಿ ಕರೀತಾರೆ. ಇಲ್ಲಿ ದತ್ತ ಅವರು ಶರಾವತಿ ಮುಖ ನೋಡ್ಕೊಂಡು ಇಲ್ಲಿ ದೃಷ್ಟಿ ಅವ್ರನ್ನ ಜೋರಾಗಿ ಹೇಳ್ಕೊಂಡು ಹೊರಟೆ ಹೋಗ್ತಾರೆ. ಇಲ್ಲಿ ದತ್ತ ಅವರು ದೃಷ್ಟಿನ ಜೋರಾಗಿ ಹೇಳ್ಕೊಂಡ್ ಬಂದು ದೇವಸ್ಥಾನ ದೇವ್ರ ಮನೆ ಮುಂದೆ ನಿಂತ್ಕೊಂಡು ದತ್ತ ಅವರು ದೃಷ್ಟಿ ತಾಳಿನೇ ನೋಡ್ತಾ ದತ್ತ ಅವರು ದೃಷ್ಟಿ ತಾಳಿಗೆ ಕೈ ಹಾಕೇ ಬಿಡ್ತಾರೆ. ಆಗ ದೃಷ್ಟಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಆದ್ರೆ ನೇತ್ರಾಗ್ ಮಾತ್ರ ಇಲ್ಲಿ ನೇತ್ರ ಇರಲ್ಲ. ಶರಾವತಿ ಹಾಗೂ ಹೇಮ ಅವರು ಮಾತ್ರ ತುಂಬಾನೇ ಖುಷಿ ಆಗ್ತಿರತ್ತೆ. ರೀ ಏನ್ರಿ ಮಾಡ್ತಿದೀರಾ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ ಬೇಡ ದತ್ತ, ಕತ್ತಲ್ಲಿರೋ ತಾಳಿ ತೆಗೆಯೋದು ಶ್ರೇಯಸ್ಸಲ್ಲ ಅಂತ ಕಿಶೋರ್ ಹೇಳ್ತಾರೆ. ಬೇಡ ಬಾಯ್, ದೃಷ್ಟಿ ಬೇಕಾದ್ರೆ ಇದಕ್ಕೇನಾದ್ರು ದಾರಿ ಹುಡುಕ್ತಾಳೆ ಬಾಯ್, ಬೇಡ ಅಂತ ಸೈಲೆಂಟ್ ಅವರು ಹೇಳ್ತಾರೆ. ಇದಕ್ಕಿಂತ ಇನ್ನೊಂದ್ ನೋವಿಲ್ಲ, ಸೂಪರ್ ದತ್ತು ಅಂತ ಶರಾವತಿ ಅವರು ಮನ್ಸಲ್ಲೇ ಅನ್ಕೋತಿರ್ತಾರೆ. ಈ ಕೊಳ್ಳರಿರೋ ತಾಳಿ ಮಾತ್ರ ತೆಗಿಬೇಡ್ರಿ, ನಿಮ್ ದಯ್ಯಮ್ಮ ದಮ್ಮಯ್ಯ ಅಂತೀನಿ ದಯವಿಟ್ಟು ಅಂತ ದೃಷ್ಟಿ ಬೇಡ್ಕೋತಿರ್ತಾರೆ. ತಾಳಿ ತಗೊಡು ಯಜಮಾನ್ತಿ, ಜಾಸ್ತಿ ಮಾತಾಡ್ಬೇಡ ಅಂತ ದತ್ತ ಹೇಳಿದಾಗ ಈ ಕಡೆ ದೃಷ್ಟಿ ಅವ್ರಿಗಂತೂ ತುಂಬಾನೇ ಬೇಜಾರಲ್ಲಿ ಅಳೋದಿಕ್ಕೆ ಶುರು ಮಾಡ್ಬಿಡ್ತಾರೆ. ದತ್ತ ಏನಾಗಿದೆ ದತ್ತ, ಯಾಕೆ ಹಿಂಗ್ ನಡ್ಕೋತಿದ್ಯಾ, ಬೇಡ ದತ್ತ ಅಂತ ಕಿಶೋರ್ ಹೇಳ್ತಾನೆ ಇರ್ತಾರೆ. ರೀ ನೀವ್ ಕಟ್ಟಿರೋ ತಾಳಿ ರೀ, ಬೇಡ ರೀ ಅಂತ ದೃಷ್ಟಿ ಹೇಳ್ದಾಗ ನಾನ್ ಕಟ್ಟಿರೋ ತಾಳಿ ಅಲ್ವಾ, ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ, ನನ್ ಕೈ ಬಿಡೋ ಯಜಮಾನ್ತಿ ಅಂತ ದತ್ತ ಹೇಳ್ತಾರೆ. ಚಿಕ್ಕಮ್ಮವ್ರೆ ನೀವ್ ಹೇಳ್ದಾಗೆ ಕೇಳ್ತೀನಿ, ತಾಳಿ ಮಾತ್ರ ತೆಗಿಬೇಡಿ ಅಂತ ಹೇಳಿ ಅಂತ ಇಲ್ಲಿ ದೃಷ್ಟಿ ಶರಾವತಿನ ಕೇಳ್ಕೊತಿರ್ತಾರೆ. ಆದ್ರೆ ಇಲ್ಲಿ ದತ್ತ ಮಾತ್ರ ತಾಳಿನ ಕೈಯಲ್ಲಿ ಕಿತ್ಕೊಳ್ಳೋ ತರ ಹಾಗೆ ನಿಂತಿರ್ತಾರೆ. ನಾನ್ ಹೇಳ್ದಾಗ್ಲೇ ನನ್ ಮಾತ್ ಕೇಳಿದ್ರೆ ಈಗೆಲ್ಲ ಹಾಕ್ತಿದ್ದ ದೃಷ್ಟಿ, ಇದೆಲ್ಲ ನೀನೇ ಮಾಡ್ಕೊಂಡಿರೋದು ಅಂತ ಶರಾವತಿ ಹೇಳ್ತಾರೆ. ಬೇಡ ರೀ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ದೃಷ್ಟಿ ಹೇಳ್ದಾಗ ಕೈ ಬಿಡು ಯಜಮಾನ್ತಿ ಅಂತ ದತ್ತ ಹೇಳ್ತಾರೆ. ನಾನು ಕೈ ಬಿಡಲ್ಲ ಯಜಮಾನ್ತಿ, ನಿಂಗೆ ಹೇಳ್ತಿರೋದಂತ ಇಲ್ಲಿ ದತ್ತ ಕೋಪ ಮಾಡ್ಕೊಂಡ್ ಹೇಳ್ದಾಗ ನೋಡು ದತ್ತ ನಿಂಗೆ ಸರಿ ಅನ್ಸ್ತಿದ್ಯಾ ಅಂತ ಕಿಶೋರ್ ಹೇಳ್ದಾಗ ಕಿಶೋರ್ ನನ್ ತಮ್ಮನ್ ಬಗ್ಗೆ ಮಾತಾಡ್ಬೇಕಾದ್ರೆ ನೋಡ್ಕೊಂಡ್ ಮಾಡ್ಕೊಂಡ್ ಮಾತಾಡು ಅಂತ ಇಲ್ಲಿ ಕಿಶೋರ್ಗೆ ಶರಾವತಿ ಬೈತಾರೆ. ಚಿಕ್ಕಮ್ಮ ಅವರೇ ಬೇಕಾದ್ರೆ ಅದನ್ನ ಆಮೇಲೆ ಮಾತಾಡೋಣ, ದಯವಿಟ್ಟು ತಾಳಿ ತೆಗಿಬೇಡಿ ಅಂತ ನೀವಾದ್ರೂ ಹೇಳಿ ಅಂತ ಇಲ್ಲಿ ಶರಾವತಿಗೆ ದೃಷ್ಟಿ ಹೇಳ್ತಾರೆ. ಎಲ್ರೂ ಬಾಯ್ ಮುಚ್ತೀರಾ ಅಂತ ಇಲ್ಲಿ ದತ್ತ ಜೋರಾಗಿ ಕೂಗಾಡ್ತಾರೆ ಎಲ್ರ ಮೇಲೂ. ಇಲ್ಲಿ ದೃಷ್ಟಿ ಅವರು ತುಂಬಾ ಭಯದಿಂದ ದತ್ತನ್ ಕೈ ಹಿಡ್ಕೊಂಡಿರೋ ಕೈನ ಬಿಟ್ಟೇ ಬಿಡ್ತಾರೆ. ಇಲ್ಲಿ ದತ್ತ ಅವರು ದೃಷ್ಟಿ ಕತ್ತಲ್ಲಿ ಕಟ್ಟಿರೋ ಅರ್ಶಿನದ ದಾರ ತಾಳಿನ ತೆಗ್ದೇ ಬಿಡ್ತಾರೆ. ಆಗ ದೃಷ್ಟಿ ಅಂತೂ ತುಂಬಾನೇ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಈ ಕಡೆ ದತ್ತ ಅವರು ತಾಳಿನ ಹಿಡ್ಕೊಂಡು ದೃಷ್ಟಿನೇ ನೋಡ್ತಿರ್ತಾರೆ. ಆ ಕಡೆ ಶಕುಂತಲಾಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.